Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಎರಡ್ ಸಾವಿರ ಹಣವನ್ನ ಕೊಡೋದಾದ್ರೆ ಕೊಡಬೇಕು, ಈ ಸರ್ಕಾರ ಜನಗಳಿಗೆ ಯಾಕೆ ಮೋಸ ಮಾಡ್ತಿದೆ ಅಂತ ಅತಿ ಹೆಚ್ಚು ಫಲಾನುಭವಿಗಳು ಮೆಸೇಜ್ ಅನ್ನ ಮಾಡ್ತಿದ್ದೀರಾ. ಇನ್ನ ಕೆಲವೊಬ್ರು ಹೇಳ್ತಾ ಇದ್ದೀರಾ, ಮೇಡಮ್ ಇವ್ರು ಹಣವನ್ನ ಕೊಡೋದೇ ಇಲ್ಲ, ಸುಮ್ಮನೆ ಯಾಕೆ ನೀವು ಬೈಸ್ಕೊಳ್ತೀರಾ ಅವ್ರ ಕೈಯಲ್ಲಿ ಅಂತ ಕೇಳ್ತಾ ಹೇಳ್ತಾ ಇದ್ದೀರಾ. ಸೊ ಜೊತೆಗೆ ಇವಾಗ ಸರ್ಕಾರದ ಕಡೆಯಿಂದ ನಮ್ಮ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದಕ್ಕೆ ಏನೋ ಒಂದು ಉತ್ತರವನ್ನ ಕೊಟ್ಟಿದ್ದಾರೆ. ಹಣ ಹಾಗಿದ್ರೆ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅದರಲ್ಲಂತೂ ಒಂದು ಅಜ್ಜಿ ತುಂಬಾನೇ ಬೈತಾ ಇದ್ದಾರೆ ಅಂತಾನೆ ಹೇಳ್ಬಹುದು. ಸೊ ಆ ಒಂದು ವಿಡಿಯೋ ಕೂಡ ತುಂಬಾ ಕಡೆ ವೈರಲ್ ಆಗಿದೆ ಕೂಡ. ಸೊ ನೀವು ಕೂಡ ನೋಡಿರ್ತೀರಾ. ಬನ್ನಿ ಫ್ರೆಂಡ್ಸ್, ಇದ್ರ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ, ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಮೂರು ತಿಂಗಳ ಹಣ ಫಲಾನುಭವಿಗಳ ಖಾತೆಗಳನ್ನ ಸೇರೋದ್ರಲ್ಲಿ ಬಾಕಿ ಇದೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನ್ ತಿಳಿಸ್ಕೊಟ್ರು ಅಂತ ಅಂದ್ರೆ, ಅವರಿಗೆ ಆಕ್ಸಿಡೆಂಟ್ ಆಯ್ತು ಹಬ್ಬದ ದಿನ. ಸೊ ಚೇತರಿಸ್ಕೊಂಡು ಇವಾಗ ಮೊದಲನೇದಾಗಿ ಪ್ರೆಸ್ ಮೀಟ್ ಮುಂದೆ ಬಂದು ಒಂದು ಮಾತನ್ನ ಹೇಳಿದ್ದಾರೆ. ಏನಂತ ಅಂದ್ರೆ, ನಾವು ಮೊದಲೆಲ್ಲ ಏನ್ ಮಾಡ್ತಾ ಇದ್ವಿ, ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನಮ್ಮ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಡೈರೆಕ್ಟ್ ಅಮೌಂಟ್ ಬರ್ತಿತ್ತು. ಸೊ ಹಾಗಾಗಿ ನಾವು ಡಿಬಿಟಿ ಮುಖಾಂತರ ಫಲಾನುಭವಿಗಳ ಖಾತೆಗಳಿಗೆ ಜಮಾ ಮಾಡ್ತಿದ್ವಿ. ಬಟ್ ಇಲ್ಲಿ ಇವಾಗ ಏನಾಗಿದೆ ಅಂತ ಅಂದ್ರೆ, ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಆಲ್ರೆಡಿ ಹಣವನ್ನ ಬಿಡುಗಡೆ ಮಾಡಿ ಹದಿನೈದು ದಿನ ಕಳೆದಿದೆ. ಈ ಒಂದು ಹಣ ಬಂದ್ಬಿಟ್ಟು ತಾಲೂಕು ಆಫೀಸಿಗೆ ಜಮಾ ಆಗಿದೆ. ಬಟ್ ತಾಲೂಕು ಆಫೀಸಿಂದ ನಮ್ಮ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಆ ಒಂದು ಹಣ ಟ್ರಾನ್ಸ್ಫರ್ ಆಗಬೇಕಾಗಿದೆ. ಸೊ ಆ ಒಂದು ಹಣ ಟ್ರಾನ್ಸ್ಫರ್ ಆಗೋದು ಡಿಲೇ ಆಗಿರೋದ್ರಿಂದ ನಿಮ್ಮ ಖಾತೆಗಳಿಗೆ ಹಣ ಬರೋದು ಕೂಡ ಡಿಲೇ ಆಗಿದೆ ಅಂತ ಇಲ್ಲಿ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಸೊ ಇವರು ಮೊದಲೇ ಮಾಡ್ತಿದ್ದಂತಹ ಕೆಲಸ ಸರಿಯಾಗಿತ್ತು ಅಂತ ಅಂದ್ಮೇಲೆ ಇವರಿಗೆ ಪ್ರೆಸರ್ ಆಗುತ್ತೆ ಅಂತ ಇವಾಗ ಜನಗಳೆಲ್ಲಾರನ್ನೂ ಕೂಡ ಕಾಯಿಸ್ಕೊಂಡು ಕುತ್ಕೊಳ್ಳೋದು ಅದು ಯಾಕೆ ಬೇಕಾಗಿತ್ತು ಅಲ್ವಾ? ಸೊ ಮೊದಲೆಲ್ಲ ಇವಾಗ ಏನ್ ಮಾಡ್ತಿದ್ರು, ಡಿಬಿಟಿ ಮುಖಾಂತರ ಡೈರೆಕ್ಟ್ ಆಗಿ ಹಣ ಬರ್ತಿತ್ತು, ನಮಗೂ ಕೂಡ ಡೈರೆಕ್ಟ್ ಆಗಿ ಕಳಿಸ್ತಿದ್ರು. ಇವರಿಗೆ ಆಕ್ಸಿಡೆಂಟ್ ಏನೋ ಆಯ್ತು ಒಪ್ಕೊಳ್ಳೋಣ, ಇವರ ಪರ್ಮಿಷನ್ ಇಲ್ದಲೆ ಇವಾಗ ತಾಲೂಕು ಆಫೀಸಿಗೆ ಯಾವ ರೀತಿ ಹಣ ಬರುತ್ತೆ ಅಲ್ವಾ? ಸೊ ತಾಲೂಕು ಆಫೀಸಿಗೆ ಇವಾಗ ಹೆಂಗಿದ್ರು ಎರಡು ತಿಂಗಳು ಪೆಂಡಿಂಗ್ ಇತ್ತು ಹಣ. ಸೊ ಆ ಒಂದು ಹಣವನ್ನ ಬಿಡುಗಡೆ ಮಾಡಿದ್ಮೇಲೆ ಇವರು ತಾಲೂಕು ಆಫೀಸಿಗೆ ಹಣ ಬಿಡುಗಡೆ ಮಾಡ್ಕೊಂಡು ಆಮೇಲೆ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಅಮೌಂಟ್ ಅನ್ನ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಆ ನಂತರ ಮಾಡ್ಕೋಬಹುದಾಗಿತ್ತು. ಅದಕ್ಕೂ ಕೂಡ ಟೈಮ್ ಇತ್ತು. ಸೊ ಈಗ ಮೊದಲು ಬರಬೇಕಾಗಿದ್ದಂತ ಹಣವನ್ನ ಬಿಡುಗಡೆ ಮಾಡಿ ಇವ್ರು ಯಾವ ಕೆಲಸ ಮಾಡ್ಕೊಂಡಿದ್ರು ಜನ ಏನು ವಿಚಾರಿಸ್ತಿರ್ಲಿಲ್ಲ. ಬಟ್ ಇವರು ಇವಾಗ ಸಡನ್ ಆಗಿ ಇವಾಗಲೇ ಬೇಕಾಗಿತ್ತ ಇವರಿಗೆ ತಾಲೂಕು ಆಫೀಸ್ಗೆ ಹಣವನ್ನ ಬಿಡುಗಡೆ ಮಾಡ್ಕೊಂಡು ಕುತ್ಕೊಂಡು. ಸೊ ಅವ್ರ ಕಡೆಯಿಂದ ಇವಾಗ ಏನೇ ಆದ್ರೂ ಈಗ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಬಿಡುಗಡೆ ಮಾಡಿದೆ, ಸೊ ತಾಲೂಕು ಆಫೀಸಿಗೆ ಬಂದ್ಬಿಟ್ಟಿದೆ, ತಾಲೂಕು ಆಫೀಸಿಂದ ನಮ್ಮ ಒಂದು ಇಲಾಖೆಗೆ ಬಂದಿಲ್ಲ ಅಂತ ಹೇಳುವಂತಹ ಮಾತು ಎಷ್ಟು ಈಸಿಯಾಗಿ ಹೇಳ್ತಾರೆ ಅಲ್ವಾ? ಸೊ ಇವಾಗ ಏನ್ ಹೇಳ್ತಿದ್ದಾರೆ, ಮೂರ್ ತಿಂಗಳು ಹಣ ಬರಬೇಕಾಗಿದೆ, ನೀವೇನು ತಲೆ ಕೆಡಿಸ್ಕೋಬೇಡಿ, ಮಾರ್ಚ್ ತಿಂಗಳಲ್ಲಿ ಮೂರ್ ತಿಂಗಳ ಹಣವನ್ನು ಕೂಡ ನಾವು ಜಮಾ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಮೂರ್ ತಿಂಗಳ ಹಣ ಹೋಗ್ಲಿ, ಒಂದ್ ತಿಂಗಳ ಹಣನೇ ಮೂರ್ ತಿಂಗಳಿಂದ ಜಮಾ ಮಾಡಿಲ್ಲ ಇವರು. ಈಗ ಮೂರ್ ತಿಂಗಳ ಹಣವನ್ನ ಒಂದೇ ತಿಂಗಳಲ್ಲಿ ಜಮಾ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅದೇನ್ ಜಮಾ ಮಾಡ್ತಾರೋ ಬಿಡ್ತಾರೋ ಅಂತ ನಮಗಂತೂ ಗೊತ್ತಿಲ್ಲ. ಸೊ ಅವರಂತೂ ಕಾನ್ಫಿಡೆನ್ಸ್ ಆಗಿ ಏನೋ ಹೇಳ್ತಿದ್ದಾರೆ, ಬಟ್ ಜನಗಳು ಕೇಳ್ಬೇಕಲ್ಲ. ಅದರಲ್ಲೂ ಒಂದು ಅಜ್ಜಿ ಏನೋ ಹೇಳ್ತಾ ಇದ್ದಾರೆ, ಸೊ ಈ ಒಂದು ಎರಡ್ ಸಾವಿರ ಹಣವನ್ನ ಕೊಡೋದಾದ್ರೆ ಕೊಡ್ಬೇಕು, ಓಟ್ ಕೇಳ್ಬೇಕಾದ್ರೆ ಮನೆ ಹತ್ರ ಬಂದ್ಬಿಟ್ಟು ನಿಮಗೆ ಪ್ರತಿ ತಿಂಗಳು ಎರಡ್ ಸಾವಿರ ಹಣವನ್ನ ಕೊಡ್ತೀವಿ ಅಂತ ಹೇಳಿದ್ರಿ ಅಲ್ವಾ, ಎಲ್ಲಿ ಕೊಡ್ತಾ ಇದ್ದೀರಾ ಎರಡ್ ಸಾವಿರ ಹಣವನ್ನ ಪ್ರತಿ ತಿಂಗಳು? ನೀವು ಯಾಕೆ ಈ ರೀತಿ ಸುಳ್ಳು ಹೇಳ್ತೀರಾ? ಕೊಡ್ತೀವಿ ಅನ್ನೋ ಹಾಗಿದ್ರೆ ಕೊಡ್ತೀವಿ ಅಂತ ಹೇಳಿ, ಇಲ್ಲ ಅಂತಂದ್ರೆ ನಮ್ಮ ಕೈಲಿ ಆಗೋದಿಲ್ಲ, ನಾವು ಕೊಡೋದಿಲ್ಲ ಅಂತ ಹೇಳಿ. ಅದ್ ಬಿಟ್ಬಿಟ್ಟು ನೆಕ್ಸ್ಟ್ ಮಂತ್ ಕೊಡ್ತೀವಿ, ಅದ್ರ ನೆಕ್ಸ್ಟ್ ಮಂತ್ ಕೊಡ್ತೀವಿ ಅಂತ ನೀವು ಮುಂದೂಡ್ಕೊಂಡ್ ಬಂದ್ರೆ ಸೊ ನಮಗೆ ಒಂದು ಕಮಿಟ್ಮೆಂಟ್ಗಳು ಇರುತ್ತೆ. ಸೊ ಒಂದು ಸಂಸಾರ, ಒಂದು ಕುಟುಂಬ ಅಂತ ಅಂದ್ರೆ ನೂರೆಂಟು ಒಂದು ತಾಪತ್ರಗಳು ಇದ್ದೇ ಇರುತ್ತೆ. ಈ ಒಂದು ಹಣ ಸಹಾಯ ಆಗುತ್ತೆ ಒಪ್ಕೊಳ್ಳೋಣ, ಹಾಗಂತ ಒಂದ್ ತಿಂಗಳು ಒಂದು ಮುಂದೂಡ್ಕೊಂಡ್ ಬಂದ್ರೆ ಓಕೆ, ಏನೋ ಪ್ರಾಬ್ಲಮ್ ಆಗಿದೆ ಬಿಡಿ ಅನ್ಬೋದು. ಅದ್ರ ಬದಲು ಇವರು ಮೂರ್ ತಿಂಗಳು ಮುಂದೂಡ್ಕೊಂಡ್ ಬಂದಿದ್ದಾರೆ. ಸೊ ಮೂರ್ ತಿಂಗಳು ಹಣವನ್ನ ಮೊದಲೆಲ್ಲ ಏನ್ ಹೇಳಿದ್ರು, ನಾವು ಒಂದ್ ತಿಂಗಳಲ್ಲಿ ಎರಡು ಕಂತುಗಳ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಇವಾಗ ಮಾರ್ಚ್ ತಿಂಗಳಲ್ಲಿ ಮೂರ್ ತಿಂಗಳ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇವ್ರೇನ್ ನಿಜ ಹೇಳ್ತಿದಾರೋ ಸುಳ್ಳು ಹೇಳ್ತಿರೋ ಗೊತ್ತಿಲ್ಲ. ಮೂರ್ ತಿಂಗಳ ಹಣ ಕನ್ಫರ್ಮ್ ಆಗಿ ಬರೋದಿಲ್ಲ ಅಂತ ನಮ್ಮ ಅಭಿಪ್ರಾಯ ಅಷ್ಟೇನೆ. ಯಾಕೆ ಅಂತಂದ್ರೆ ಮೊದಲೆಲ್ಲ ಆ ರೀತಿ ಹೇಳಿ ಇವಾಗ ಈ ರೀತಿ ಹೇಳ್ತಿದ್ದಾರೆ. ಯಾವ ಮಾತನ್ನ ತಾನೇ ಸರ್ಕಾರದ ಕಡೆಯಿಂದ ಬರುವಂತಹ ಒಂದು ಮಾಹಿತಿನ ನಂಬೋದಿಕ್ಕಾಗುತ್ತೆ? ಇವತ್ತೊಂಥರ ಮಾತಾಡ್ತಾರೆ, ನಾಳೆ ಒಂಥರ ಮಾತಾಡ್ತಾರೆ. ಇನ್ನೇನು ಹದಿನಾರನೇ ತಾರೀಕು ಹದಿನೇಳನೇ ತಾರೀಕು ಹಣ ಬಂದು ಜಮಾ ಹಾಗೇ ಬಿಡುತ್ತೆ ಅಂತ ಮಾಹಿತಿ ಕೊಟ್ಟರು. ಒಬ್ರು ಖಾತೆಗೂ ಕೂಡ ಹಣ ಬರಲಿಲ್ಲ. ಸೊ ಇವಾಗ ಏನ್ ಹೇಳ್ತಿದ್ದಾರೆ, ಮಾರ್ಚ್ ತಿಂಗಳಲ್ಲಿ ನಿಮಗೆ ಹಣ ಬರುತ್ತೆ ಅಂತ ಹೇಳ್ತಿದ್ದಾರೆ. ಬರುತ್ತೋ ಇಲ್ಲ ಅದನ್ನು ಕೂಡ ಏಪ್ರಿಲ್ ತಿಂಗಳಿಗೆ ಮುಂದೂಡ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ತುಂಬಾನೇ ಮುಖ್ಯ ಅನ್ಸುತ್ತೆ. ಯಾಕೆಂತಂದ್ರೆ ನೀವು ಮಾಡುವಂತಹ ಕಮೆಂಟ್ ಜೊತೆಗೆ ಲೈಕ್ ಇಂದ ಏನಾಗುತ್ತೆ ಅಂತಂದ್ರೆ ವಿಡಿಯೋಗಳು ಅತಿ ಹೆಚ್ಚು ವೈರಲ್ ಆಗ್ತವೆ, ಜೊತೆಗೆ ಸರ್ಕಾರಕ್ಕೆ ಮುಟ್ಟುವಂತಹ ಸಾಧ್ಯತೆ ಕೂಡ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಅನಿಸಿಕೆಯನ್ನ ಮಿಸ್ ಮಾಡದೆ ನೀವು ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಈ ಒಂದು ಸರ್ಕಾರ ಹಣ ಬಿಡುಗಡೆ ಮಾಡೋವರೆಗೂ ನಾವು ಕಾಯಲೇಬೇಕಾಗುತ್ತೆ. ಇಂತಹ ಡೇಟು ಅಂತ ಇಲ್ಲಿ ಹೇಳ್ತಿಲ್ಲ, ಮಾರ್ಚ್ ತಿಂಗಳು ಅಂತ ಮಾತ್ರ ಹೇಳ್ತಿರುವಂತದ್ದು. ಸೊ ಮಿಸ್ ಮಾಡದೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಕೂಡ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.